ಏನಾಗಿಲ್ಲ?
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಜಾಸ್ತಿ
ಸಾಗರದವ್ರು ಮೈಕ್ ಆಫ್ ಮಾಡಿ, ವಾಯ್ಸ್ ಬ್ರೇಕ್ ಆಗ್ತಿದೆ.
ಜಾಸ್ತಿ ಏನಾಗಿಲ್ಲಲ್ಲ?
ಇಲ್ಲ, ಜಾಸ್ತಿ ಪಾಸಿಟಿವ್ ಬಂದಿರುವ ಮನೆಯಿಂದ ನೂರು ಮೀಟರ್ ಸುತ್ತಳತೆಯಲ್ಲಿ ಯಾವ್ಯಾವ ಇದೆ ಸರ್, ಅದನ್ನೆಲ್ಲ ಫಾಗಿಂಗ್ ಮಾಡ್ತಾ ಇದೆ ಸರ್.
ಹಾ.
ಆ, ಮತ್ತೆ ಆ, ನಮ್ಮಲ್ಲಿ ಅದೇ ಸರ್, ಜಾಸ್ತಿ ಅಂದ್ರೆ ಕಂಪ್ಲೀಟ್ ಏರಿಯಾದಲ್ಲಿ ಜಾಸ್ತಿ ಆಗಿರೋದು ಟೋಟಲ್.
ಅದಕ್ಕೆ ಔಷಧಿ ಅವರು
ಸರ್.
ಔಷಧಿ
ಔಷಧಿ ಎಲ್ಲ ಕಡೆ ಇದೆ ಸರ್.
ಔಷಧಿ ಹೊಡಿಸ್ಬೇಕು ಅಂತ ಹೇಳಿದ್ದಲ್ಲ, ವಾರದಲ್ಲಿ ಮೂರು ಸರಿ ಹೊಡೆದ್ರು ಒಳ್ಳೇದದು.
ಮಾಡ್ತಾ ಇದ್ದೀವಿ ಸರ್. ಫಾಗಿಂಗ್ ಸಪರೇಟ್ ಆಗಿ ಪಂಚಾಯತ್ ಇಂದಾನೆ ಪರ್ಚೇಸ್ ಮಾಡಿದ್ವಿ ಸರ್. ಸೆವೆನ್ ಡೇಸ್ ಒನ್ಸ್ ಹೊಡಿಲಿಕ್ಕೆ ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಹಾ.
ಪ್ರತಿ ಏರಿಯಾಗೂ ಏಳು ದಿನದ ಒಳಗೆ ಒಂದ್ಸರಿ ಹೊಡಿತೀವಿ ಸರ್, ಮಾಡ್ತಾ ಇದ್ದೀವಿ ಸರ್.
ಔಷಧಿ
ಎಸ್ ಸರ್.
ಔಷಧಿನೂ ಹೊಡಿತಾ ಇದ್ದಾರೆ. ಎಷ್ಟು ವಾರಕ್ಕೆ ಎಷ್ಟು ಸರಿ ಹೊಡಿತಾ ಇದ್ದಾರೆ?
ಅಲ್ಲ, ವಾರ ಅಲ್ಲ ಸರ್, ಫಾಗಿಂಗು ವಾರ ಎಲ್ಲ ಕಟ್ ಮಾಡ್ಲಿಕ್ಕೆ ಅಂತ ಏನು ಹೇಳಿದ್ವಿ ಸರ್. ಇವತ್ತೆಲ್ಲ ಮಾಡಿದ್ದಾರೆ ಸರ್. ಕೆರೆ ಸೇಫ್ ಇದೆ ಸರ್.
ನೋಡಿ, ತಕ್ಷಣ ಅಲ್ಲಿ ಯಾರಿದ್ದಾರೆ, ನಮ್ಮ ಪಿ ಎ ಇರ್ತಾರೆ ಅಥವಾ ಯಾರೇ ಇಟ್ಕೊಳ್ಳಿ, ತಕ್ಷಣ ಆ ತರ ಕೆರೆ ಒಡೆದು ಅಂತ ಅನ್ನೋದು ಬಂದ್ರೆ ಅದಕ್ಕೆ ಅಡ್ವಾನ್ಸ್ ಮಾಡಕ್ ನೀವು ಆ- ಅವಕಾಶ ಇದೆ, ನೀವು ಮಾಡಿಸ್ಬಿಡಿ. ಯಾವುದೇ ಹಾನಿ ಆಗಕ್ ಬಿಡಬೇಡಿ.
ಎಸ್.
ಕೂಡ ಏನು ನೋಡ್ಬಿಟ್ಟು ಅದು ಆಗದಿದ್ರೆ ಮಾಡಿಸ್ಬಿಡಿ ತಕ್ಷಣ.
ಇಲ್ಲ, ಮಾಡಕ್ ಹೇಳಿದ್ವಿ ಸರ್, ಮಾಡ್ತಾ ಇದ್ದಾರೆ ಸರ್.
ಇದೆ. ಹ್ಮ್ ಕೆರೆಗಳಿಗೆ ಒಂದ್ ಸ್ವಲ್ಪ ಡ್ಯಾಮೇಜ್ ಆದ್ರೂ ಅದು ಒಡೆದೋಗ್ಬಿಡುತ್ತೆ ಆಮೇಲೆ.
Yes sir.
ಅದು
ಇವತ್ತು ಐದು ರಿಪೋರ್ಟ್ ಆಗಿದೆ ಸರ್. ಅದರಲ್ಲಿ ಒಂಬತ್ತು ಮನೆ ಪೂರ್ಣ ಪ್ರಮಾಣದಲ್ಲಿ ಆ, ಆ, ಹಾನಿಯಾಗಿದೆ ಸರ್. ಆ ಒಂಬತ್ತು ಮನೆಯಲ್ಲಿ ಮೂರು ಮನೆಗಳು ಅಲ್ಲಿ ನಮ್ಮ ಗುರುಬಸೆ ಲೇಔಟ್ ಅಂತ ಸರ್, ಆ ಮೂರು ಮನೆ ಅನಾಥರೈಸ್ ಇದಾವೆ ಸರ್.
ಹ್ಮ್.
ಅವು ಅಂದ್ರೆ ಅವಕ್ಕೆ ಖಾತೆ ಇಲ್ಲ. ಅದನ್ನು ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾನು ತಂದಿದ್ದೀನಿ.
ಹ್ಮ್.
ಎ ಸಿ ಅವರು ಗಮನಕ್ಕೆ ತಂದಿದ್ದಾರೆ, ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಪರಿಹಾರ ಕೊಡ್ತಾರೆ ಸರ್. ಅದ್ರ ಜೊತೆಗೆ ನಾವು ಎ ಸಿ ಸಾಹೇಬ್ರ ಜೊತೆಗೆ ಒಂದು ರೆಸಲ್ಯೂಷನ್ ಮಾಡಿಸ್ಕೊಂಡಿದ್ದೀನಿ. ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಬಿದ್ದಂಥ ಮನೆಗಳಿಗೆ ಸರ್, ನಮ್ಮ ನಗರಸಭೆಯಿಂದ ಇಪ್ಪತ್ತು ಸಾವಿರ ಕೊಡ್ತೀವಿ ಸರ್, ಮುನ್ಸಿಪಲ್ ನಿಧಿಯಿಂದ.
ಹ್ಮ್. ಹ್ಮ್.
ಗೋಡೆ ಅಥವಾ ಪಾರ್ಸಲಿ ಬಿದ್ದರೆ ಹದಿನೈದು ಸಾವಿರ ಕೊಡ್ತೀವಿ ಸರ್.
ಹ್ಮ್.
ಜೊತೆಗೆ ಬಾಡಿಗೆದಾರರಲ್ಲಿ ಮತ್ತೆ ಮನೆ ಮಾಲೀಕ ಆಗದೆ ಓನರ್ ಆದ್ರೂ ಸಹ ಆಗದೆ ಆಗದೆ ಇದ್ರೂ ಸಹ ಸರ್, ಏನಾದ್ರು ಈ ಅವ್ರದ್ದು ಪಡಿತರಗಳು ಅಥವಾ ಈ ಸ್ವರೂಪಗಳನ್ನ ಕೊಡೋದಕ್ಕೆ ನಾವು ತಯಾರು ಮಾಡ್ಕೊಂಡಿದ್ದೀವಿ ಸರ್.
ಹ್ಮ್.
ಆ, ಇಷ್ಟು ಸರ್.
ಇಮಿಡಿಯೇಟ್ ನಾನು ಕಮಿಷನರ್ ದೀಪುರೆ ಇಮಿಡಿಯೇಟ್ ಬೇಕು.
ರಸ್ತೆ ಈಗ ಸರ್. ಆಯ್ತು ಸರ್, ಆಯ್ತು ಸರ್.
ಮತ್ತೆ ಇವತ್ತು ನಾಳೆ ಅಂತ ಕೊಡೋದಲ್ಲ, ಅವತ್ತಿನ ದಿವಸನೇ ಕೊಡ್ಬೇಕು ಅವರಿಗೆ.
ಸರಿ ಸರ್, ನಿನ್ನೆ ಒಂದು ಮನೆ ಕೊಟ್ಟಿದ್ದೀವಿ ಸರ್. ಈಗ ನಾಳೆ ನಾಡದಲ್ಲಿ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ ಸರ್.
ಹಾ.
ಸ್ವಲ್ಪ ಸ ಈ ಮಳೆ ಎಲ್ಲ ಕಡೆ ಮಳೆ ಆಗಿರೋದ್ರಿಂದ ಸರ್ವರ್ ಡೌನ್ ಇದೆ ಸರ್. ಗೇಟು ವರ್ಕ್ ಆಗ್ತಾ ಇಲ್ಲ. ನಾವು ಇಮಿಡಿಯೇಟಾಗಿ ಅದನ್ನು
ನಾಳೆ ಕೇಳಪ್ಪ ಇಲ್ಲಿ.
ಹಾಂ ಸರ್.
ನಾಳೆ ಅಲ್ಲ, ನೀವು ಮನೆ ಬಿಟ್ಟು ಮಾರನೇ ದಿವಸನೇ ಕೊಡ್ಬೇಕು. ಖರ್ಚಿಗೆ ಅಂತ ಹೇಳಿ ಒಂದ್ ಹತ್ತು ಸಾವಿರ ರೂಪಾಯಿ ಕೊಟ್ರೆ ಅವ್ರ ಜೀವನ ಆಗುತ್ತಲ್ಲ,
ಸರಿ ಸರ್, ಸರಿ ಸರ್.
ಅದಾಗ್ಬೇಕು. ನಾಳೆ ನಾಡ್ದು ಅನ್ನೋ ಪ್ರಶ್ನೆ ಇಡಕ್ ಹೋಗ್ಬೇಡಿ ಇಲ್ಲಿ. ನಾಳೆ ಅಂದ್ರೆ ಇವತ್ತಾದ್ರೆ ಅವತ್ತೇ ಕೊಡಿ, ಇಲ್ಲಾಂದ್ರೆ ಮಾರನೇ ದಿವಸ ಕೊಡಿ.
ಆಯ್ತು ಸರ್, ಆಯ್ತು. ಆ ಥರ ಆಯ್ತು ಸರ್.
ಇಮಿಡಿಯೇಟ್ಲಿ ಅವ್ರಿಗೆ ದುಡ್ಡು ಆಗ್ಬೇಕಲ್ಲಿ.
ಈ ಸಾರಿ ಏನಂದ್ರೆ ನಮ್ಮ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲೆಲ್ಲ ಎಲ್ಲ ಕಡೆ ಮಳೆ ನೀರು ನುಗ್ತಾ ಇತ್ತು ಸರ್. ಒಂದು ತಮ್ಮ ಒಂದು ನಿರ್ದೇಶನದ ಮೇಲೆ ಎಲ್ಲ ರಾಜಕಾಲುವೆಗಳನ್ನು ನಾವು ಸ್ವಚ್ಛ ಇಟ್ಕೊಂಡಿದ್ದಕ್ಕೆ ಈ ಸಾರಿ ಇವನ್ನು ವಸೀಂ ಲೇಔಟ್ ಸಹ ನಾವು ಒಂದು ತಿಂಗಳಗಟ್ಟಲೆ ಮನೆಗಳಿಗೆ ಬೀಗ ಹಾಕಿಸಿ ಹೊರಗಾಕ್ತಿದ್ವಿ ಸರ್. ಬಟ್ ಈ ಸರಿ ಆ ಥರದ ಪರ ನಮ್ಮ ಟೌನಲ್ಲಿ ಆ ಥರದ ಯಾವುದೋ ಪ್ರಕರಣಗಳು ಇಲ್ಲಿವರೆಗೂ ಸಂಭವಿಸಿಲ್ಲ ಸರ್.
ಆ ಲೇ ಕೇಳಪ್ಪ, ಆ ಲೇಔಟ್ ಒಂದು ಸೇತುವೆ ಆಗ್ಬೇಕಾಗಿತ್ತು, ಅದು ಮಾಡದೇ ಇದ್ದಿದ್ದೆ ಇಷ್ಟು ತೊಂದರೆ ಆಯ್ತು ನಮ್ಗೆ.
ಇಲ್ಲ ಸರ್, ಆ ಇದಕ್ಕೆ ವ್ಯವಸ್ಥೆ ಮಾಡಿದ್ರಿಂದ ಈ ಸರಿ ಏನು ಸಮಸ್ಯೆ ಆಗಿಲ್ಲ ಸರ್. ಓಪನ್ ಮಾಡ್ತೀವಿ ಸರ್.
ಕ್ಲಿಯರ್ ಇದೆ ಅದು.
ಸರ್ ಆಯ್ತು ಸರ್.
ಅದು ಕ್ಲಿಯರ್ ಆಗಿರ್ಬೇಕು ಎಂದೆ ಆ ಲೇಔಟ್.
ಹಾಂ, ಕ್ಲಿಯರ್ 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 ಇಟ್ಟಿದ್ದೀವಿ ಸರ್, ಕ್ಲಿಯರ್ ಇಟ್ಟಿದ್ದೀವಿ ಸರ್.
ಸರ್, ಈಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂತ ಮಾತಾಡ್ತಾರೆ.
ಹ್ಮ್ ಅದ್ ಕೊಡಿ.
ಸರ್ ನಮಸ್ತೆ ಸರ್. ಸರ್, ಕಳೆದ ಕಳೆದ ಏಳು ಮಿಲಿಮೀಟರ್ ನಮ್ಗೆ ವಾಡಿಕೆ ಮಳೆ ಇತ್ತು ಸರ್. ಬಟ್ ಬಿದ್ದಿರೋದು ನಮ್ಗೆ ಆರ್ನೂರ ಮೂವತ್ತಾರು ಮಿಲಿಮೀಟರ್ ಮಳೆ ಆಗಿದೆ ಸರ್.
ಹ್ಮ್
ಸೊ ಕಳೆದ ಏಳು ದಿವಸದಲ್ಲಿ ನಮ್ಗೆ ಎಕ್ಸಸ್ ಮಳೆ ಆಗಿದೆ ಸರ್.
ಓ
ಬಟ್ ಕಳೆದ ಎರಡು ದಿವಸದಲ್ಲಿ ಸ್ವಲ್ಪ ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ ಸರ್.
ಹ್ಮ್
ಬಟ್ ಸಾಗರ ತಾಲೂಕಲ್ಲಿ ನಮಗೆ ಸಾವಿರದ ಐನೂರ ಐನೂರ ಹೆಕ್ಟೇರು ನಮ್ಮ ಕೃಷಿ ಬೆಳೆಯಲ್ಲಿ ಜಲಾವೃತ ಆಗಿದೆ ಸರ್, ಸಬ್ಮರ್ಸ್ ಕಂಡೀಷನ್ ಇದೆ.
ಹಾನಿ.
ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ನೂರ ಮೂವತ್ತು ಹೆಕ್ಟೇರು ನಮಗೆ ಕ್ರಾಪ್ ಸಬ್ಮರ್ಜನ್ಸ್ ಆಗಿದೆ ಸರ್.
ಹ್ಮ್
ಅದರಲ್ಲಿ ಪ್ರಮುಖವಾಗಿ ಸಾಗರದ ವಿಧಾನಸಭಾ ಕ್ಷೇತ್ರದಲ್ಲಿ ಅರವತ್ತೈದು ಹೆಕ್ಟೇರ್ ಭತ್ತ.
ಹ್ಮ್ ತೋಟಕ್ಕೆಲ್ಲ ಹಾನಿ ಏನಾಗಿಲ್ವಾ?
ಈ ಕಡೆ ಒಂದೆರಡು ಕಡೆ ಲ್ಯಾಂಡ್ ಸ್ಲೈಡ್ ಆಗಿತ್ತು. ಸೊ ಅದನ್ನು ಕ್ಲಿಯರ್ ಮಾಡಿಸಿದ್ವಿ ಸರ್. ಹಾಗಾಗಿ ನಮ್ಮಲ್ಲಿ ಮೇಜರ್ ಅಂತ ಯಾವುದೇ ಇಶ್ಯೂಸ್ ಆಗಿಲ್ಲ ಸರ್. ಎಲ್ಲದೂ ಆರ್ಗನೈಸ್ ಇದೆ ಸರ್ ಚೆನ್ನಾಗಿ.
ಆಗಿತ್ತು ಅಥವಾ ಇಮಿಡಿಯೇಟ್ ಆಗಿ ಮೆಸ್ಕಾಮ್ನವರು ಮತ್ತೆ ಪಿ ಡಬ್ಲ್ಯೂ ಅವರು ಹೋಗಿ ಆ, ನಿರಂತರವಾಗಿ ಟಚ್ ಅಲ್ಲಿ ಇದ್ದಾರೆ ಸರ್. ಇಮಿಡಿಯೇಟ್ ಆಗಿ ಫಾರೆಸ್ಟ್ ಇಬ್ಬರು ಕ್ಲಿಯರೆನ್ಸ್ ಆಗಿದೆ ಸರ್.
ಅದ್ರಲ್ಲಿ ಯಾರು ಚೆಕ್ ಮಾಡೋದು ಪ್ರಶ್ನೆ ಇಲ್ಲ.
ಸರ್, ಮೆಸ್ಕಾಂ ಎ ಡಬ್ಲ್ಯೂ ಮಾತಾಡ್ತಾರೆ ಮೆಸ್ಕಾಂ.
ಮುಖ್ಯ.
ಸರ್, ನಮ್ಮ ನಿನ್ನೆ ಮೊನ್ನೆಯಿಂದ ಒಂದು ಇಪ್ಪತ್ತು ಕಂಬ ಮುರಿದಿದ್ದಾವೆ.
ಹ್ಮ್ ಹ್ಮ್
ಆವನಹಳ್ಳಿ ಮತ್ತು ಹೆಗ್ಗೋಡು ಸೆಕ್ಷನ್ ಬಿಟ್ಟು ಮಿಕ್ಕಿದ ನಾಲ್ಕು ಸೆಕ್ಷನ್ಗಳಲ್ಲಿ ಸಪ್ಲೈಯು ರಿಸ್ಟೋರ್ ಆಗಿದೆ, ನೋ ಪ್ರಾಬ್ಲಮ್.
ಹ್ಮ್
ನಿನ್ನೆಯಿಂದ ಇವತ್ತಿನವರೆಗೂ ಸ್ವಲ್ಪ ಹೆಗ್ಗೋಡಿಗೆ ಮಾತ್ರ ನಿನ್ನೆ ಸೆವೆನ್ ಅಂದ್ರೆ ಏಳು ತಾಸು ಮಾತ್ರ ಸಪ್ಲೈ ಕೊಡ್ಲಿಕ್ಕೆ ಸಾಧ್ಯ ಆಯಿತು. ಆವಿನಹಳ್ಳಿಗೆ ಮಾತ್ರ ನಾಲ್ಕು ಸತ ನಾಲ್ಕು ತಾಸು ಕೊಡ್ಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಆ, ನಿನ್ನೆ ರಾತ್ರಿ ಒಂದು ಗಂಟೆವರೆಗೆ ಕೆಲಸ ಮಾಡಿ ಮರ ಕಡಿದು ಇವತ್ತು ಮತ್ತೆ ಫಾರೆಸ್ಟಿಗೆ ನನ್ನ ನಮ್ಮ ಸ್ವಂತ ಗಾಡಿ, ನನ್ನ ಗಾಡಿ ಶಿವಮೊಗ್ಗ ಹೋಗಿದೆ, ಡಿಪಾರ್ಟ್ಮೆಂಟ್ ಗಾಡಿ, ನಾನು ಕಾರ್ ತಗೊಂಡು ಹೋಗಿ ಅಲ್ಲಿ ನಿಂತು ಇವತ್ತು ಒಂದುವರೆಗೆ ಆವಿನಹಳ್ಳಿ ಚಾರ್ಜ್ ಆಗಿದೆ. ಹೆಗ್ಗೋಡವರೆಗೂ ಹೆಗ್ಗೋಡವರೆಗೂ ಹೆಗ್ಗೋಡು ಫೀಲ್ಡ್ ಚಾರ್ಜ್ ಆಗಿದೆ. ಇನ್ನು ಸ್ಪರ್ ಲೈನ್ ಇರ್ತವೆ, ಅಂದ್ರೆ ಕಾವಲುಗಳು ಲೈನ್ ಇದಾವೆ, ಅವನ್ನು ಚಾರ್ಜ್ ಮಾಡಿ ಚಾರ್ಜ್ ಮಾಡಿ ಒಂದೊಂದೇ ಚಾರ್ಜ್ ಆಗುತ್ತೆ ಸರ್.
ನಾನು ಹೇಳ್ತಾ ಇದ್ದೀನಿ, ಮಳೆಗಾಲ ಒಂದ್ ದಿವಸ ಎರಡ್ ದಿವಸ ನಾನು ಕಾಯಕ್ ಹೋಗ್ಬೇಡಿ, ತಕ್ಷಣ ಕರೆಂಟ್ ಸಿಗ್ಬೇಕು.
ಮಾಡ್ತಾ ಇದ್ದೀವಿ ಸರ್.
ಕಂಬಗಳಿಗೆ ಇದೆ. ಇವತ್ತು ಬೇಕಾದ್ರೆ ನಾನು ಹೋಗಿ ಮಾತಾಡ್ತೀನಿ ಬೇಕಾದ್ರೆ.
ಕಂಬಗಳ ಕೊರತೆ ಇಲ್ಲದಂಗೆ ಎಲ್ಲ ತಕ್ಷಣ ಮಾಡ್ಬೇಕೆಲ್ಲ.
ಇಲ್ಲ, ಯಾವುದು ಕೊರತೆ ಇಲ್ಲ ಸರ್.
ಇಮಿಡಿಯೇಟ್ಲಿ ತಕ್ಷಣ ಅಟೆಂಡ್ ಮಾಡಿ
ಸರ್,
ಎಸ್ ಸರ್, ಮಾಡ್ತೀವಿ.
ಕಳಿಸ್ಕೊಡಿ ಎಲ್ಲ.
ಮೆಸ್ಕಾಂ ಎ ಡಬ್ಲ್ಯೂ ಮಾಡ್ತೀವಿ.
ನಮಸ್ಕಾರ ಸರ್.
ಹಾ.
ಟೌನಲ್ಲಿ ಇಪ್ಪತ್ತ್ಮೂರು ಕಂಬ ಮುರಿದಿದ್ವು ಸರ್. ರಿಪ್ಲೇಸ್ಮೆಂಟ್ ಮಾಡಿ ಪವರ್ ಸಪ್ಲೈನ ರಿಸ್ಟೋರ್ ಮಾಡಿದ್ವಿ ಸರ್. ಜನಕ್ಕೆ ಏನೋ ತೊಂದರೆ ಆಗಿದ್ದಕ್ಕೆಲ್ಲ ಪವರ್ ಸಪ್ಲೈ ಎಲ್ಲ ಕೊಡ್ತಾ ಇದ್ದೀವಿ ಸರ್.
ಹ್ಮ್
ನಾವು ಸಿಬ್ಬಂದಿಗಳು,
ಹ್ಮ್
ನಮ್ಮ ಮೇಲಧಿಕಾರಿಗಳು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್.
ಎಲ್ಲ.